ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ. ಅಂದರೆ 2024ರಿಂದ 2025ರವರೆಗೆ ಒಂದು ವರ್ಷ ತನಕ ನಮ್ಮ ಭಾರತ ತಂಡ ಯಾರ್ಯಾರ ಜೊತೆಗೆ ಎಷ್ಟೆಷ್ಟು ಮ್ಯಾಚ್ ಆಡಿಸ್ತಾರೆ, ಟೆಸ್ಟ್ ಯಾವುದು, ODI ಯಾವುದು, T20 ಪಂದ್ಯ ಯಾವಾಗ, ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ ರೀ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಿ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆದರೆ ಲೈವ್ ಆಗಿ ಅಪ್ಡೇಟ್ ಕೂಡ ತರಕ್ಕಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, ಮೊದಲನೇದಾಗಿ ನೋಡಬೇಕಾದ್ರೆ ಈಗಾಗಲೇ ಶ್ರೀಲಂಕಾ ವಿರುದ್ಧ ನಮ್ಮ ಭಾರತ ತಂಡ ಒಂದು ODI series ಸೋತ ನಂತರ ಮತ್ತೆ ಬಾಂಗ್ಲಾದೇಶ ವಿರುದ್ಧ ಮೊದಲನೇ ಟೆಸ್ಟ್, ಇವ್ರ ಜೊತೆಗೆ ಫಸ್ಟಾಗಿ ಎರಡು ಟೆಸ್ಟ್ ಆಡ್ತಾರೆ. ಆದ ನಂತರ ಮತ್ತೆ ನ್ಯೂಜಿಲೆಂಡ್ ಅದೇ ಬರೋಬ್ಬರಿಯಾಗಿ ಬಾಂಗ್ಲಾದೇಶ್ ಟೆಸ್ಟ್ ಮುಗಿದ ನಂತರ ಹಾಗೆ 5 ದಿನದ ನಂತರ, 5 ದಿನದ ಮಾತ್ರ ಗ್ಯಾಪ್ ಇದೆ, 5 ದಿನದ ನಂತರ ನ್ಯೂಜಿಲೆಂಡ್ ವಿರುದ್ಧ 3 ಅದ್ಭುತವಾದಂಥ ಟೆಸ್ಟ್ ಕೂಡ ಆಡ್ತಾರೆ. 3 ಟೆಸ್ಟ್ ಆಡ್ತಾರೆ ಇವ್ರ ಜೊತೆಗೆ. ಯಾಕಂದರೆ ಇಲ್ಲಿ WTC final ಹೋಗಬೇಕಾದ್ರೆ ಇವೆಲ್ಲ ಭಾಳ ಮುಖ್ಯವಾಗಿರುತ್ತೆ ನಮ್ಮ ಭಾರತ ತಂಡಕ್ಕೆ. ಇವು ಒಟ್ಟಾರೆ 5 ಟೆಸ್ಟ್, 4 5 ಟೆಸ್ಟ್ ಆಯಿತು. ಹಾಗಾಗಿ ಮತ್ತೆ ನ್ಯೂಜಿಲೆಂಡ್ ವಿರುದ್ಧ ಮುಗಿದ ನಂತರ ದಕ್ಷಿಣ ಆಫ್ರಿಕಾ ವಿರುದ್ಧ 4 T20 ಪಂದ್ಯ ಆಡ್ತಾರೆ. ಅದು ಕೂಡ ನವೆಂಬರ್ನಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. 4 T20 ಪಂದ್ಯ ಆಡೋಕ್ಕೆ ರೆಡಿ ಆಗ್ತಾ ಇದ್ದಾರೆ. ಯಾಕಂದರೆ T20ಯಲ್ಲಿ ಫೇಮಸ್ ಆದಂಥ ಆಟಗಾರರು ನಮ್ಮ ಸೂರ್ಯಕುಮಾರ್ ಯಾದವ್ ನಾಯಕರಾಗಿದ್ದಾರೆ, ಅವರು ಸಖತ್ತಾಗಿ ಆಟ ಆಡ್ತಾರೆ. ಹಾಗಾಗಿ ಇವರು ನಮ್ಮ ಭಾರತ ತಂಡಕ್ಕೆ ಹೇಳಿ ಮಾಡಿಸಿದಂಥ ಆಟಗಾರ, ಇವರು ಕೂಡ ಒಂದು T20ಗೆ ರೆಡಿ ಆಗ್ತಾರೆ ದಕ್ಷಿಣ ಆಫ್ರಿಕಾ ವಿರುದ್ಧ. ದಕ್ಷಿಣ ಆಫ್ರಿಕಾ ಮುಗಿದ ನಂತರ ಮತ್ತೆ ಆಸ್ಟ್ರೇಲಿಯಾ ವಿರುದ್ಧ 5 ಟೆಸ್ಟ್ ಪಂದ್ಯ ಆಡ್ತಾರೆ. ಇದು ಕೂಡ ಒಂದು ನಮ್ಮ ಭಾರತ ತಂಡಕ್ಕೆ ಒಂದು ಕಾಂಪಿಟಿಷನ್ ಆಟ ಅಂತ ಕೂಡ ಹೇಳ್ಬೋದಾಗಿದೆ. Do or die. ಯಾಕಂದರೆ ಇಲ್ಲಿ ಗೆದ್ದು ಮತ್ತೆ WTC ಫೈನಲ್ಗೆ ಹೋಗಬೇಕಾಗುತ್ತೆ. ಹಾಗಾಗಿ 5 ಟೆಸ್ಟ್ ಪಂದ್ಯ ಆಡ್ತಾರೆ ಯಾರು ಆಸ್ಟ್ರೇಲಿಯಾ ವಿರುದ್ಧ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ ಇದು ಮುಗಿದ ನಂತರ ಇಂಗ್ಲೆಂಡ್ ವಿರುದ್ಧ 5 T20 3 ODI ಪಂದ್ಯ ಆಡ್ತಾರೆ. ಈ ಪಂದ್ಯ ಕೂಡ ನಮ್ಮ ಭಾರತ ತಂಡಕ್ಕೆ ಇಂಪಾರ್ಟೆಂಟ್ ಆದಂಥ ಇಂಗ್ಲೆಂಡ್ ವಿರುದ್ಧ 3 ಅಂದರೆ 5 T20 ಪಂದ್ಯ ಆಡ್ತಾರೆ. ಅಲ್ಲಿ ಒಂದು 3 ODI ಪಂದ್ಯ, ಇದು ಸಖತ್ತಾಗಿರುತ್ತೆ. ನಾವು ಯಾವಾಗ ಈಗಾಗಲೇ ಘೋಷಣೆ ಮಾಡಿದ್ದಾರೆ, ದಿನಾಂಕ ಫಿಕ್ಸ್ ಆಗಿಲ್ಲ. ಫಿಕ್ಸ್ ಆದ ನಂತರ ನಾವು ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಮತ್ತೆ ಹಾಗೆಯೇ ಸ್ನೇಹಿತರೆ, ಮತ್ತೆ ಇಂಗ್ಲೆಂಡ್ ಮುಗಿದ ನಂತರ ಚಾಂಪಿಯನ್ ಟ್ರೋಫಿ ಬರುತ್ತೆ. ಚಾಂಪಿಯನ್ ಟ್ರೋಫಿಯಲ್ಲಿ ಪಾಕಿಸ್ತಾನ ವಿರುದ್ಧ ಕೂಡ ಆಡ್ಬೋದು. ಹಾಗಾಗಿ ನಮ್ಮ ಭಾರತ ತಂಡ ಮತ್ತೆ ರೆಡಿ ಆಗ್ತಾ ಇದ್ದಾರೆ ಪಾಕಿಸ್ತಾನ ವಿರುದ್ಧ ಮೊದಲನೇ ಪಂದ್ಯ ಅಂತ ಹೇಳ್ಬೋದಾಗಿದೆ. ಚಾಂಪಿಯನ್ ಟ್ರೋಫಿ ಮುಗಿದ ನಂತರ ಮತ್ತೆ IPL start ಆಗುತ್ತೆ. IPL ಮುಗಿದ ನಂತರ WTC final start ಆಗುತ್ತೆ. ಅಲ್ಲಿಯೂ ಕೂಡ ಒಂದು ಅದ್ಭುತವಾದಂಥ ಫೈನಲ್ ಯಾರು ಗೆಲ್ತಾರೆ ಅಂತ ಕುತೂಹಲ ಇರುತ್ತೆ, WTC final ಇರುತ್ತೆ. ಹಾಗಾಗಿ WTC final ಮುಗಿದ ನಂತರ ಮತ್ತೆ ಏಷ್ಯಾ ಕಪ್ ನಡೆಯಲಿದೆ. ಏಷ್ಯಾ ಕಪ್ನಲ್ಲಿ ಕೂಡ ನಮ್ಮ ಭಾರತ ಮತ್ತು ಪಾಕಿಸ್ತಾನ ವಿರುದ್ಧ ರೆಡಿ ಆಗ್ತಾರೆ. ಈ ರೀತಿಯಾಗಿ ಒಂದು ಸ್ಕೆಡ್ಯೂಲ್ ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ. ಡೇಟ್ ಫಿಕ್ಸ್ ಆದ ನಂತರ ನಾವು ಮತ್ತೆ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ, ಈ ದಿನಾಂಕ ಈ ಪಂದ್ಯ ಆಡ್ತಾರೆ ಅಂತ ಕೂಡ. ಹಾಗಾಗಿ ಈ ಚಾನಲ್ ಈ ಬ್ರೇಕಿಂಗ್ ನ್ಯೂಸ್ಗಾಗಿ ಮತ್ತು ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ. ಬಾಯ್.